ಈಗ ನೀವು ಆರಾಮವಾಗಿ ಕುಳಿತುಕೊಳ್ಳಿ. ಈ ಧ್ಯಾನದ ಪ್ರಕ್ರಿಯೆಯಲ್ಲಿ ನಾವು ಏನನ್ನೂ ಮಾಡುವ ಹಾಗಿಲ್ಲ, ಏನೂ ಮಾಡಬೇಕಿಲ್ಲ. ವಿಶ್ರಾಂತಿ ಪಡೆಯಬೇಕು ಅಷ್ಟೇ. ದೇಹಕ್ಕೆ ವಿಶ್ರಾಂತಿ ಸಿಗುತ್ತಾ ಹೋದ ಹಾಗೆ ನಮ್ಮ ಮನಸ್ಸಿನಲ್ಲಿ ಚೈತನ್ಯ ವಿಕಸನವಾಗುತ್ತಾ ಹೋಗುತ್ತದೆ. ಯಾವುದೇ ಪ್ರಯತ್ನ ಮಾಡದೆ ವಿಶ್ರಮಿಸುತ್ತಾ ಮನಸ್ಸನ್ನು ಸಡಿಲ ಮಾಡುತ್ತಾ ಹಗುರ ಮಾಡುತ್ತಾ ಹೋಗುತ್ತಿದ್ದ ಹಾಗೆ ನಮ್ಮ ದೇಹದ ಚೈತನ್ಯ ಮತ್ತು ಪ್ರಭೆ ವಿಕಸನವಾಗುತ್ತಾ ಹೋಗುತ್ತದೆ. ಈಗ ಆರಾಮವಾಗಿ ಕುಳಿತು ದೀರ್ಘವಾಗಿ ಒಂದು ಉಸಿರು ತೆಗೆದುಕೊಳ್ಳಿ. ಬಾಯಿಯಿಂದ ಎಂದು ಶಬ್ದ ಮಾಡುತ್ತಾ ಆ ಉಸಿರನ್ನು ಹೊರಬಿಡಿ. ಇನ್ನೊಂದು ಸಾರಿ ದೀರ್ಘವಾದ ಉಸಿರು ತೆಗೆದುಕೊಳ್ಳಿ. ಉಸಿರನ್ನು ಹಿಡಿದು ಹಾ ಶಬ್ದದಿಂದ ಉಸಿರನ್ನು ಹೊರಗೆ ಬಿಡಿ. ನಿಮ್ಮ ಕಣ್ಣುಗಳು ಮುಚ್ಚಿರುವ ಹಾಗೆಯೇ ಇರಲಿ. ಶರೀರವನ್ನು ಸಡಿಲ ಮಾಡಿ. ನಿಮ್ಮ ಕೈಗಳನ್ನು ಸಡಿಲ ಮಾಡಿ. ಈಗ ನಮ್ಮ ದೇಹದ ತೂಕದ ಬಗ್ಗೆ ಗಮನ ಹರಿಸೋಣ. ನಿಮ್ಮ ದೇಹದ ತೂಕ ಎಷ್ಟೇ ಇದ್ದರೂ ಕುಳಿತುಕೊಂಡಿರುವ ಆಸನದ ಮೇಲೆ ಅದನ್ನು ಇಟ್ಟುಬಿಡಿ. ಈಗ ನೀವು ಕುಳಿತುಕೊಂಡಿರುವ ಚೇರ್ ಅಥವಾ ಯಾವುದೇ ಆಸನವು ನಿಮ್ಮ ದೇಹದ ತೂಕವನ್ನು ಹೊತ್ತುಕೊಂಡಿದೆ. ಇನ್ನೊಮ್ಮೆ ದೀರ್ಘವಾದ ಉಸಿರು ತೆಗೆದುಕೊಳ್ಳಿ. ಹಿಡಿದಿರುವ ಉಸಿರನ್ನು ನಿಧಾನವಾಗಿ ಮೂಗಿನಿಂದ ಹೊರಗೆ ಬಿಡಿ. ನಿಮ್ಮ ಪೂರ್ತಿ ದೇಹದ ಮೇಲೆ ಗಮನ ಇಡಿ. ಇನ್ನೊಮ್ಮೆ ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ. ಉಸಿರನ್ನು ನಿಧಾನವಾಗಿ ಹೊರಗೆ ಬಿಡಿ. ನಿಧಾನವಾಗಿ, ಬಹಳ ನಿಧಾನವಾಗಿ. ನಿಮ್ಮ ದೇಹದ ಸುತ್ತಲೂ ಇರುವ 6 ಇಂಚುಗಳಷ್ಟು ಜಾಗವನ್ನು ನಿಮ್ಮ ಮನಸ್ಸಿಗೆ ತಂದುಕೊಳ್ಳಿ. ನಮ್ಮ ದೇಹದ ಸುತ್ತ ಆವರಿಸಿಕೊಂಡಿರುವ ಮನಸ್ಸಿನ ಬಗ್ಗೆ ಜಾಗೃತರಾಗಿ ಇರೋಣ. ನಿಮ್ಮ ದೇಹದಿಂದ ತಾಪವು ಹೊರಬರುತ್ತಿದೆ. ನಿಮ್ಮ ದೇಹದಿಂದ ಬೆಚ್ಚಗಿರುವ ತಾಪ ವಿಕಿರಣವಾಗುತ್ತಾ ಇದೆ. ಅದರ ಬಗ್ಗೆ ಗಮನ ಹರಿಸೋಣ. ಇನ್ನೊಂದು ಸಾರಿ ದೀರ್ಘವಾಗಿ ಉಸಿರು ತೆಗೆದುಕೊಳ್ಳೋಣ.
ಉಸಿರನ್ನು ಹಿಡಿದು ನಿಧಾನವಾಗಿ ಅದನ್ನು ಹೊರಗೆ ಬಿಡಿ. ಇನ್ನೊಮ್ಮೆ ದೀರ್ಘವಾದ ಉಸಿರು ತೆಗೆದುಕೊಳ್ಳಿ. ಉಸಿರು ಬಿಡುವ ಹಾಗೆ ಮನಸ್ಸು ಕೂಡ ವಿಸ್ತಾರವಾಗಲು ಬಿಡಿ. ದೇಹವನ್ನು ಸಡಿಲ ಬಿಟ್ಟಾಗ ಮನಸ್ಸು ಹಗುರವಾಗಿ ವಿಸ್ತಾರಗೊಳ್ಳುತ್ತಾ ಹೋಗುತ್ತದೆ. ಈಗ ನಿಮ್ಮ ದೇಹದ ಸುತ್ತ ಇರುವ 1 ಅಡಿ ಜಾಗವನ್ನು ನಿಮ್ಮ ಮನಸ್ಸಿಗೆ ತಂದುಕೊಳ್ಳಿ. ಇನ್ನೊಂದು ಸಾರಿ ಉಸಿರು ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರು ಬಿಡಿ. ಈಗ ಎಲ್ಲ ಪ್ರಯತ್ನವನ್ನು ಬಿಟ್ಟು ವಿಶ್ರಾಂತಿ ತೆಗೆದುಕೊಳ್ಳಿ. ನಿಮ್ಮ ಮನಸ್ಸಿನ ಚೈತನ್ಯ ಇನ್ನೂ ಹೆಚ್ಚು ಹೆಚ್ಚು ವಿಸ್ತಾರವಾಗಲಿ. ನಿಮ್ಮ ದೇಹದ ಸುತ್ತ ಇರುವ 3 ಅಡಿಯಷ್ಟು ಜಾಗದ ಮೇಲೆ ಗಮನ ಹರಿಸಿ. ಈಗ ನಿಮ್ಮ ಮುಖದಲ್ಲಿ ಮುಗುಳು ನಗೆ ಇರಲಿ. ಇನ್ನು ಹೆಚ್ಚು ವಿಶ್ರಾಂತಿ ಪಡೆಯೋಣ. ಇನ್ನೂ ಹೆಚ್ಚು ಹೆಚ್ಚು ನಿಮ್ಮ ಮನಸ್ಸು ವಿಸ್ತರಣೆಯಾಗುತ್ತಾ ಹೋಗಲಿ. ನೀವಿರುವ ಕೊಠಡಿಯಲ್ಲಿ ಇರುವ ಜಾಗದ ಬಗ್ಗೆ ಗಮನ ಹರಿಸಿ. ನಿಮ್ಮ ಎಲ್ಲ ತಮಾಷೆಯ ಪ್ರಯತ್ನವನ್ನು ಬಿಟ್ಟು ವಿಶ್ರಾಂತಿ ತೆಗೆದುಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ನಿಮ್ಮ ಮನಸ್ಸು ವಿಸ್ತಾರವಾಗುತ್ತಾ ಹೋಗಲಿ. ಈಗ ನೀವು ಕುಳಿತುಕೊಂಡಿರುವ ಪ್ರದೇಶದ ಸುತ್ತಮುತ್ತ ಇರುವ ಜಾಗದ ಬಗ್ಗೆ ಗಮನ ಹರಿಸಿ. ಇನ್ನೂ ಹೆಚ್ಚು ವಿಸ್ತಾರಗೊಳ್ಳಲಿ.